ಹಾಯ್ ಎಲ್ಲೋ ಗುರು, ನಮಸ್ತೆ. ನಾನು ಯಾರು ಅಂತ ಗೊತ್ತಲ್ಲ, Tech kiran. ಇವತ್ತಿನ ದಿನ BCM hostel ಅಪ್ಲಿಕೇಶನ್ನ ನಿಮ್ಮ ಮೊಬೈಲ್ ಫೋನಲ್ಲಿ ನಿಮ್ಮ ಕೈಲಿ ಯಾವ ರೀತಿ ಹಾಕ್ಕೊಳ್ಳೋದು ಅಂತ ಹೇಳ್ಕೊಡೋಕೆ ಬಂದಿದ್ದೀನಿ. ಅದಕ್ಕಿಂತ ಮುಂಚೆ ನಮ್ಮ ಚಾನಲ್ಗೆ ಹೊಸಬ್ರಾಗಿದೆ ದಯವಿಟ್ಟು ಸಬ್ಸ್ಕ್ರೈಬ್ ಬಟನ್ನ ಕ್ಲಿಕ್ ಮಾಡಿ ಮತ್ತು ಗಂಟೆ ಐಕನ್ನ ಒತ್ತೋದನ್ನ ಮರಿಬೇಡಿ. ಏಕೆಂದರೆ ಇದೇ ರೀತಿ ವೀಡಿಯೋಗಳ್ನ ತಂದಾಗ ಅದು ನಿಮಗೆ ಮೊದಲಿಗೆ ಸಿಗುತ್ತೆ. ನೀವು ಎಲ್ಲೋ ಹೋಗಿ ಸೈಬರಲ್ಲಿ 150 200 ಕೊಟ್ಟು ಅಪ್ಲಿಕೇಶನ್ ಹಾಕೋ ಬದಲು ನಿಮ್ಮ ಮೊಬೈಲ್ ಫೋನು ಅಂದರೆ ನಿಮ್ಮ ಆ್ಯಂಡ್ರಾಯ್ಡ್ ಮೊಬೈಲ್ ಫೋನಲ್ಲಿ ಅಪ್ಲಿಕೇಶನ್ ಹಾಕ್ಬೋದು. ಅದನ್ನು ಕಂಪ್ಲೀಟಾಗಿ ಯಾವ ರೀತಿ ಹಾಕೋದು ಅಂತ ಹೇಳ್ಕೊಡ್ತೀನಿ. ಬನ್ನಿ, let us start the video. ನೋಡಿ, ವಿಡಿಯೋ ಕೆಳಗಡೆ ಡಿಸ್ಕ್ರಿಪ್ಷನಲ್ಲಿ ಈ ಲಿಂಕ್ನ ಕೊಟ್ಟಿದ್ದೀನಿ. ನೀವು ಅದ್ರ ಮೇಲೆ ಕ್ಲಿಕ್ ಮಾಡಿದರೆ ನಿಮ್ಮ ಬ್ರೌಸರ್ನ ಕೇಳುತ್ತೆ. ಅಲ್ಲಿ ಕ್ರೋಮ್ ಬ್ರೌಸರ್ನ ಕ್ಲಿಕ್ ಮಾಡಿದರೆ ಈ ಪೇಜು ಓಪನ್ ಆಗುತ್ತೆ. Okay, whatever your browser ಅಂದರೆ ಯಾವ್ದಾರ ಬ್ರೌಸರಲ್ಲಿ ಇದನ್ನು ಓಪನ್ ಮಾಡಬೇಕು. ಓಕೆನಾ? ಇದನ್ನು ಓಪನ್ ಮಾಡಾದಮೇಲೆ ಇಲ್ಲಿ ರೈಟ್ ಕಾರ್ನರಲ್ಲಿ ನಿಮಗೆ ಆಪ್ಷನ್ಗಳು ಕಾಣುತ್ತೆ. ಇಲ್ಲಿ ಡೆಸ್ಕ್ಟಾಪ್ ಸೈಟ್ ಅಂತ ಒತ್ತಿ. ಏನಕ್ಕೆ ಹಾಕ್ಕೊಳ್ಳಿ ಅಂತ ಹೇಳಿದೆ ಅಂದರೆ, ನೀವು ಮಾಮೂಲಿ ಸೈಟಲ್ಲಿದ್ದಾಗ ಇವೆಲ್ಲ ಮರ್ಜಾಗಿ ಏನು ಕಾಣ್ತಾ ಇರಲಿಲ್ಲ ನಿಮಗೆ ಕರೆಕ್ಟಾಗಿ, ಗಮನಿಸಿದ್ದೀರಾ ಅನಿಸುತ್ತೆ ಪ್ರೀವಿಯಸ್ ಆಗಿ. ಈಗ ಎಲ್ಲ ಕರೆಕ್ಟಾಗಿ ಕಾಣ್ತಾ ಇದೆ ನೋಡಿ. ಇಲ್ಲಿ ನೋಡಿ, 2020-22ನೇ ಸಾಲಿನ ಮೆಟ್ರಿಕ್ ನಂತರದ ವಿದ್ಯಾರ್ಥಿ ನಿಲಯಗಳಲ್ಲಿ ಹೊಸದಾಗಿ ಪ್ರವೇಶ ಪಡೆಯಲು ಆನ್ಲೈನ್ ಮೂಲಕ ಅರ್ಜಿ ಆಹ್ವಾನ ಅಂತ ಇದೆ. ಅದು ಆಲ್ರೆಡಿ ಅರ್ಜಿಯ ಸ್ಥಿತಿ ಓಪನ್ ಇರೋದ್ರಿಂದ ನೀವು ಓಪನ್ ಮೇಲೆ ಕ್ಲಿಕ್ ಮಾಡಬೇಕಾಗತ್ತೆ. Then ಈ ಥರ ಪೇಜ್ ಓಪನ್ ಆಗುತ್ತೆ. ಮತ್ತು ಅಡಿಷ್ನಲ್ ಆಗಿ ಇನ್ಫಾರ್ಮೇಷನ್ನ ನಿಮಗೆ ಪ್ರೊವೈಡ್ ಮಾಡೋದಾದರೆ, ಅಪ್ಲಿಕೇಶನ್ ಸ್ಟಾರ್ಟೆಡ್ ಆಗಿರೋದು ಇದೇ ಮಂತು 15ರಲ್ಲಿ ಸ್ಟಾರ್ಟ್ ಆಗಿದೆ. ಎಂಡಿಂಗು ನೆಕ್ಸ್ಟ್ ಮಂತ್ 22nd end ಆಗುತ್ತೆ. 22nd ಅಷ್ಟೊತ್ತಿಗೆ ಅಪ್ಲಿಕೇಶನ್ ಹಾಕಬೇಕಾಗುತ್ತೆ. ಓಕೆನಾ? ನೆಕ್ಸ್ಟ್ ಇಲ್ಲಿ ನೋಡಿ, I accept that I have gone through all the instruction ಅಂದರೆ ನೀನು ಎಲ್ಲ ಇನ್ಸ್ಟ್ರಕ್ಷನ್ಗಳು ಓದಿದ್ಯಾ, ಅದನ್ನು ಎಕ್ಸೆಪ್ಟ್ ಮಾಡಿದ್ಯಾ ಅನ್ನೋದಕ್ಕೆ ಚೆಕ್ ಬಾಕ್ಸ್ನ ಸೆಲೆಕ್ಟ್ ಮಾಡಬೇಕಾಗತ್ತೆ. Then click here to apply ಅಂತ ಇದೆ ನೋಡಿ, ಇದ್ರ ಮೇಲೆ ಕ್ಲಿಕ್ ಮಾಡಬೇಕಾಗತ್ತೆ. ಇದ್ರ ಮೇಲೆ ಕ್ಲಿಕ್ ಮಾಡಿದಾಗ ನಿಮಗೆ ಇನ್ನೊಂದು ಪೇಜಿಗೆ ಹೋಗುತ್ತೆ. ಈ ಪೇಜಲ್ಲಿ ನಿಮಗೆ ಬೇಕಾಗಿರೋ ಇನ್ಫಾರ್ಮೇಷನ್ ಅಂದರೆ ಏನು ಅಂದರೆ ನಿಮ್ಮ SLC marks ಕಾರ್ಡ್ನ ಇನ್ಫಾರ್ಮೇಷನ್ಗಳನ್ನ ರೆಡಿ ಇಟ್ಕೊಳ್ಳಿ. ಓಕೆನಾ? ಮೊದಲಿಗೆ are you citizen of India ಅಂತ ಕೇಳ್ತಾ ಇದೆ, ಎಸ್ ಅಂತ ಹಾಕಿ. Then ನೀವು ಯಾವ ಬೋರ್ಡಲ್ಲಿ ಪಾಸ್ ಆಗಿದ್ದೀರಾ ಅಂದರೆ SLC ಬೋರ್ಡಲ್ಲಿ ಆಗಿದ್ದೀರಾ, CBSE ಬೋರ್ಡಲ್ಲಿ ಆಗಿದ್ದೀರಾ, ICSE ಬೋರ್ಡಲ್ಲಿದ್ದೀರಾ. ನಾನು ಪ್ರೆಸೆಂಟ್ಲಿ SLC board ಆಗಿರೋದ್ರಿಂದ SLC board ಅಂತ ಸೆಲೆಕ್ಟ್ ಮಾಡ್ತಾಯಿದ್ದೀನಿ. ಯಾವ ವರ್ಷ ಪಾಸ್ ಆಗಿದ್ದೀರಾ ಅಂತ ಎಂಟ್ರಿ ಮಾಡಿ. ಓಕೆನಾ? Then SLC register ನಂಬರ್ನ ಕರೆಕ್ಟಾಗಿ ಎಂಟ್ರಿ ಮಾಡಬೇಕಾಗತ್ತೆ. ಡೇಟ್ ಆಫ್ ಬರ್ತ್ನ ಕರೆಕ್ಟಾಗಿ ಎಂಟ್ರಿ ಮಾಡಬೇಕಾಗತ್ತೆ. ಓಕೆನಾ? ನಾನು ಇಲ್ಲಿ SLC register number entry ಮಾಡ್ತಾ ಇರೋದ್ರಿಂದ ಸ್ಕ್ರೀನ್ನ ಸ್ವಲ್ಪ ಮೆಸ್ಅಪ್ ಮಾಡ್ತೀನಿ. ಯಾಕಂದರೆ ಬೇರೆಯವ್ರ ಇನ್ಫಾರ್ಮೇಷನ್ ಎಲ್ಲೂ ಲೀಕೇಜ್ ಆಗಬಾರ್ದಲ್ಲ, ಅದಕ್ಕೋಸ್ಕರ ನೀವು ಕರೆಕ್ಟಾಗಿ ಎಂಟ್ರಿ ಮಾಡಿ. ಓಕೆನಾ? Then date of ಬರ್ತ್ನ ಎಂಟ್ರಿ ಮಾಡಿ. ಓಕೆನಾ? ಕರೆಕ್ಟಾಗಿ ಎಂಟ್ರಿ ಮಾಡಲಿಲ್ಲ ಅಂದರೆ ನಿಮಗೆ ಇನ್ಫಾರ್ಮೇಷನ್ಗಳು ಸಿಗಲ್ಲ. ಓಕೆನಾ?
Then V1 button ಇದೆಯಲ್ಲ, ಕ್ಲಿಕ್ ಮಾಡಿ. V1 ಅಂತ ಕೊಟ್ಟಾಗ ನಿಮ್ಮ ಇನ್ಫಾರ್ಮೇಷನ್ನು ಡಿಸ್ಪ್ಲೇ ಆಗುತ್ತೆ ಕೆಳಗಡೆ. ಅದನ್ನು ನಿಮಗೆ ತೋರಿಸ್ತಾ ಇಲ್ಲ ನಾನು ಪ್ರೆಸೆಂಟ್ಲಿ, ಯಾಕೆಂದರೆ ಬೇರೆ ಇನ್ಫಾರ್ಮೇಷನ್ ಆಗಿರೋದ್ರಿಂದ ಅದನ್ನು ನಿಮಗೆ ತೋರಿಸ್ತಾ ಇಲ್ಲ. ನಿಮಗೆ ಅದು ಕೆಳಗಡೆ ಇನ್ಫಾರ್ಮೇಷನ್ ಬರುತ್ತೆ, ನಿಮ್ಮ ಹೆಸರು ಬರುತ್ತೆ, ನಿಮ್ಮ ರಿಜಿಸ್ಟರ್ ನಂಬರ್ ಬರುತ್ತೆ, ನಿಮ್ಮ ಜೆಂಡರ್ ಬರುತ್ತೆ, then ನಿಮ್ಮ ಅಪ್ಪಾಜಿ ಆಯಾ ಹೆಸರು ಬರುತ್ತೆ, ಅಂದರೆ ನಿಮ್ಮ ತಂದೆಯ ಹೆಸರು ಬರುತ್ತೆ. Then ಯಾವ ವರ್ಷ ಪಾಸ್ಔಟ್ ಆದರೆ ನಿಮ್ಮ ಡೇಟ್ ಆಫ್ ಬರ್ತು, ನಿಮ್ಮ ತಾಯಿ ಹೆಸರು ಬರುತ್ತೆ. ಇಷ್ಟು ಇನ್ಫಾರ್ಮೇಷನು ಕರೆಕ್ಟಾಗಿ ಬಂದಿದೆಯಾ ಅಂತ ಚೆಕ್ ಮಾಡ್ಕೊಳ್ಳಿ. Then ಬಂದಾದಮೇಲೆ ಕಂಟಿನ್ಯೂ ಅಂತ ಬಟನ್ ಇರುತ್ತೆ, ಆ ಕಂಟಿನ್ಯೂ ಬಟನ್ನ ಕ್ಲಿಕ್ ಮಾಡಿ, ಓಕೆನಾ. ಕಂಟಿನ್ಯೂ ಅಂತ ಬಟನ್ ಕ್ಲಿಕ್ ಮಾಡಿದಾಗ ನಿಮಗೆ ಈ ಥರ ಒಂದು ಪೇಜ್ ಓಪನ್ ಆಗುತ್ತೆ. ನೀವು ನೋಡ್ತಾ ಇದ್ದೀರಾ. ಈ ಪೇಜಲ್ಲಿ ನೀವು ಸೆಲೆಕ್ಟ್ ಮಾಡಬೇಕಾಗಿರೋದು ಹಾಸ್ಟೆಲ್ ಡೀಟೇಲ್ಸ್ನ ಫಸ್ಟ್ ತುಂಬಬೇಕಾಗುತ್ತೆ. ಅದರ್ then that ಎಲ್ಲ ಮೇಲ್ಗಡೆ ಕಾಲಮ್ಗಳೆಲ್ಲ ಫಿಲ್ ಆಗಿರ್ತವೆ ಆಟೋಮೆಟಿಕ್ಕಾಗಿ. ಹಾಸ್ಟೆಲ್ ಡೀಟೇಲ್ಸ್ ಅಂದರೆ ಒಂದೊಂದು, ಫಾರ್ ಎಕ್ಸಾಂಪಲ್ ಬೆಂಗಳೂರು ಅಂತ ಸಿಟಿಲಿ 10-15 ಹಾಸ್ಟೆಲ್ಗಳು ಇರ್ತವೆ. ನಿಮಗೆ ನಿಯರ್ ಬೈ ಹಾಸ್ಟೆಲ್ಗಳು ಯಾವ ಇದ್ದಾವೆ ಅಂತ ತಿಳ್ಕೊಂಡು ಸೆಲೆಕ್ಟ್ ಮಾಡಿ, ಓಕೆನಾ. ಓಕೆ, ನನಗೆ ಹಾಸ್ಟ್ಲು ಬೇಕಾಗಿರೋದು ಹಾಸನಲ್ಲಿ ಬೇಕಾಗಿದೆ. ನಾನು ಅದಕ್ಕೋಸ್ಕರ ಹಾಸನ ಡಿಸ್ಟಿಕ್ನ ಸೆಲೆಕ್ಟ್ ಮಾಡ್ತಾಯಿದ್ದೀನಿ. ಹಾಸನದಲ್ಲಿ ನನಗೆ ತಾಲೂಕು ಸಹ ಹಾಸನ ಇದೆ. ನಿಮಗೆ ಬೇರೆ ಇದ್ದರೆ ಹಾಸನ ಬೇರೆ ತಾಲೂಕನ್ನ ಸೆಲೆಕ್ಟ್ ಮಾಡ್ಬೋದು. Then ಹಾಸನಲ್ಲಿ 5 ಹಾಸ್ಟೆಲ್ಸ್ ಇದ್ದಾವೆ. ಹಾಸ್ಟೆಲ್ಗಳ ನೇಮ್ನ ಇಲ್ಲಿ ಡಿಸ್ಪ್ಲೇ ಆಗಲ್ಲ, ಅದಕ್ಕೋಸ್ಕರ ಹಾಸ್ಟೆಲ್ಗಳ ಕೋಡ್ನ ತಿಳ್ಕೊಂಡಿರಿ. ವೆಬ್ಸೈಟಲ್ಲಿ ಸಿಗುತ್ತೆ ನಿಮಗೆ ಕೋಡು, ಅಲ್ಲಿ ತಿಳ್ಕೊಂಡು ಅಪ್ಲೈ ಮಾಡಿ. ನನಗೆ ಒಂದು ಫಸ್ಟ್ನೇ ಪ್ರಿಯಾರಿಟಿ ಈ ಹಾಸ್ಟ್ಲಿಗೆ ಕೊಡ್ತಾಯಿದ್ದೀನಿ, BCW 2016. ನೋಡಿ, ಸೆಲೆಕ್ಟ್ ಮಾಡಿದ ತಕ್ಷಣ ಹಾಸ್ಟ್ಲು ನೇಮು ಸಹ ಇಲ್ಲಿ ಡಿಸ್ಪ್ಲೇ ಆಗ್ತಾಯಿದೆ ನೋಡಿ, ಕಲ್ ಕಟ್ಟಡ ಅಂತ. ಅಂದರೆ ನೀವು ಕೋಡ್ನ ಎಂಟ್ರಿ ಮಾಡಿದಷ್ಟಕ್ಕೆ ನಿಮಗೆ ಹಾಸ್ಟೆಲ್ ನೇಮು ಕೆಳಗಡೆ ಡಿಸ್ಪ್ಲೇ ಆಗುತ್ತೆ, ಓಕೆನಾ. ಈ ಮೂರು ಪ್ರಿಯಾರಿಟಿನ ಕೊಡ್ತಾ ಹೋಗ್ತಾರೆ. ಈ ಮೂರು ಪ್ರಿಯಾರಿಟಿಲಿ ಯಾವ್ದಾರ ಒಂದು ಹಾಸ್ಟೆಲು ನಿಮಗೆ ಸಿಗುತ್ತೆ, ಓಕೆನಾ. ನಾನು ಮೂರಕ್ಕೂ ಒಂದೊಂದು ಹಾಸ್ಟೆಲ್ನ ಹಾಕಿದ್ದೀನಿ. Then select ಮಾಡ್ತಾ ಹೋಗ್ತಾ ಇದ್ದೀನಿ. ಹಾಸ್ಟೆಲ್ ಡೀಟೇಲ್ಸ್ ತುಂಬಿದ್ದಾಯಿತು. ನೆಕ್ಸ್ಟು ಪ್ರೆಸೆಂಟ್ ಕಾಲೇಜ್ ಡೀಟೇಲ್ನ ತುಂಬಬೇಕಾಗತ್ತೆ. ಪ್ರೆಸೆಂಟ್ ಕಾಲೇಜ್ ಎಲ್ಲಿದೆ ಅಂತ, ಕಾಲೇಜು ಸಹ ಹಾಸನಲ್ಲೇ ಇದೆ, ಹಾಸನ ಅಂತ ಹಾಕ್ತಾಯಿದ್ದೀನಿ. ಹಾಸನ್ ಮತ್ತು ಯಾವ ಯೂನಿವರ್ಸಿಟಿ ಲೋಡ್ ಆಗ್ತಾಯಿದೆ ಪೇಜು, ಸೊ ವೆಯ್ಟ್ ಮಾಡಬೇಕಾಗತ್ತೆ. ಒಂದೊಂದ್ಸಲಿ ಲೋಡ್ ಆಗಲ್ಲ. Then ಇಲ್ಲಿ ಏನಕ್ಕೆ ಲೋಡ್ ಆಗಲಿಲ್ಲ ಅಂದರೆ ನಾವು ಇಲ್ಲಿ ತಾಲೂಕನ್ನ ಸೆಲೆಕ್ಟ್ ಮಾಡಿಲ್ಲ. ಒಂದು ಕಡೆಯಿಂದ ಕಾಲಮ್ಗಳನ್ನ ಫಿಲ್ ಮಾಡ್ತಾ ಹೋಗಿ, ಓಕೆನಾ. ಓಕೆ, ಹಾಸನೇ ಅಂತ ಹಾಕ್ತೀನಿ. Then ಈಗ ಲೋಡ್ ಆಗುತ್ತೆ ನೋಡಿ. ಒಂದೊಂದ್ಸಲಿ ಸಣ್ಣ ಪುಟ್ಟ ಮಿಸ್ಟೇಕ್ಗಳು ಮಾಡ್ತೀವಿ, ಅದರಿಂದ ಪೇಜ್ಗಳು ಲೋಡ್ ಆಗಲ್ಲ. ನೋಡಿ, ಓಪನ್ ಆಯಿತು. ನಂದು ಮೈಸೂರು ಯೂನಿವರ್ಸಿಟಿ ಆಗಿರೋದ್ರಿಂದ ಮೈಸೂರು ಯೂನಿವರ್ಸಿಟಿ ಅಂತ ಸೆಲೆಕ್ಟ್ ಮಾಡ್ತೀನಿ. Then medium of instruction, ಭಾಷಾ ಮಾಧ್ಯಮ ಅಂದರೆ ನೀವು ಕನ್ನಡ ಓದ್ತಾ ಇದ್ದೀರಾ, ಇಂಗ್ಲೀಷಲ್ಲಿ ಓದ್ತಾ ಇದ್ದೀರಾ. ನಾವು ಇಂಗ್ಲೀಷ್ ಇರೋದ್ರಿಂದ ಇಂಗ್ಲೀಷ್ ಅಂತ ಹಾಕ್ತೀವಿ. ಇನ್ ಕೇಸ್ ನೀವು ಕನ್ನಡ ಮೀಡಿಯಮ್ ಆಗಿದ್ದರೆ ಕನ್ನಡ ಅಂತ ಹಾಕಿ, ಓಕೆನಾ. ಯಾವ ಕಾಲೇಜು ಅಂತ ಸೆಲೆಕ್ಟ್ ಮಾಡಬೇಕಾಗತ್ತೆ. ನಾನು ಗೌರ್ಮೆಂಟ್ ಸೈನ್ಸ್ ಕಾಲೇಜ್ ಹಾಸನ ಆಗಿರೋದ್ರಿಂದ ಗೌರ್ಮೆಂಟ್ ಸೈನ್ಸ್ ಕಾಲೇಜ್ ಹಾಸನ ಅಂತ ಹಾಕ್ತಾಯಿದ್ದೀನಿ. ನೀವು ಸ್ಕ್ರೋಲ್ ಡೌನ್ ಮಾಡಿ ನಿಮ್ಮ ಕಾಲೇಜನ್ನ ಹುಡುಕಿ, ಓಕೆನಾ.
Government science college Hassan. ಸ್ವಲ್ಪ ಸಿಗೋದು ಡಿಲೇ ಆಗುತ್ತೆ, ಯಾಕಂದರೆ ಎಲ್ಲ ಗೌರ್ಮೆಂಟ್ ಗೌರ್ಮೆಂಟ್ ಅಂತ ಇರುತ್ತಲ್ಲ, ನಿಧಾನಕ್ಕೆ ನೋಡಿ ಸಿಕ್ಕೇ ಸಿಗುತ್ತೆ. ಗೌರ್ಮೆಂಟ್ ಸೈನ್ಸ್ ಕಾಲೇಜ್ ಹಾಸನ, ಹಾಂ ನೋಡಿ ಇಲ್ಲಿ ಸಿಕ್ತು. Government science college Hassan 573201 ನಮ್ಮ ಕಾಲೇಜ್ ಹೆಸರು ಸಿಕ್ತು. Then ಯಾವ ಕೋರ್ಸ್ ಓದ್ತಾ ಇದ್ದೀನಿ ಅನ್ನೋದನ್ನ ಸೆಲೆಕ್ಟ್ ಮಾಡಬೇಕು. ನಾನು BCA course ಮಾಡ್ತಾಯಿದ್ದೀನಿ. ಇನ್ ಕೇಸ್ BCA ಇಲ್ಲ ಅಂದರೆ ನೀವು ಪೋಸ್ಟ್ ಗ್ರ್ಯಾಜುಯೇಷನ್ ಮಾಡ್ತಾಯಿದ್ರೆ, ಇನ್ ಕೇಸ್ MCA ಮಾಡ್ತಾಯಿದ್ರೆ MCA ಅಂತ ಹಾಕಬೇಕಾಗತ್ತೆ. ನಾನು ಕ್ಯಾಂಡಿಡೇಟು BCA ಮಾಡ್ತಾಯಿರೋದ್ರಿಂದ BCA ಅಂತ ಹಾಕ್ತಾಯಿದ್ದೀನಿ. ಕೋರ್ಸ್ ಡಿಸಿಪ್ಲಿನ್ ಯಾವುದು ಅಂತ ಡಿಗ್ರಿ ಅಕ್ಯಾಡೆಮಿಕ್. BCA ಬಂದ್ಬಿಟ್ಟು ಅಂಡರ್ ಗ್ರ್ಯಾಜುಯೇಷನಲ್ಲಿ ಬರುತ್ತೆ, ಅಂದರೆ ಅದು ಡಿಗ್ರಿ ಅಕಾಡೆಮಿಕ್ ಬರುತ್ತೆ, ಓಕೆನಾ. ಕ್ಲಾಸ್ ಯಾವ ವರ್ಷದಲ್ಲಿದ್ದೀರಾ ಅಂದರೆ BCA ಬಂದು 3 ಇಯರ್ಸು ಡಿಗ್ರಿ ಕೋರ್ಸು, ನೀವು ಯಾವ ಇಯರಲ್ಲಿದ್ದೀರಾ ಅಂತ ಹಾಕಬೇಕಾಗತ್ತೆ. ನಾನು presently in second year, so that I putting second year ಹಾಕ್ತಾಯಿದ್ದೀನಿ. ಅಡ್ಮಿಷನ್ ಯಾವಾಗ ಆಗಿದ್ದು ಅಂತಲ್ಲ, ಅಡ್ಮಿಷನ್ ನಂಬರು. ನಿಮ್ಮ ಕಾಲೇಜಿಗೆ ಅಡ್ಮಿಷನ್ ಆದಾಗ ಒಂದು ರೆಸಿಪ್ಟ್ ಕೊಟ್ಟಿರ್ತಾರೆ, ಅಲ್ಲಿ ಮೇಲ್ಗಡೆ ಸೀರಿಯಲ್ ನಂಬರ್ ಅಂತ ಹಾಕಿರ್ತಾರೆ, ಅದನ್ನು ಇಲ್ಲಿ ಮೆನ್ಷನ್ ಮಾಡಿ 18520, ಓಕೆನಾ. ಇದಾದಮೇಲೆ ಅಡ್ಮಿಷನ್ ವಿಧಾನ, government quota, management quota, supernumerary quota. Government quota ಅಂದರೆ ಗೌರ್ಮೆಂಟ್ ಕಾಲೇಜಲ್ಲಿ ಸೀಟ್ ಸಿಕ್ಕಿ ಗೌರ್ಮೆಂಟ್ ಫೀಸ್ನ ಮಾತ್ರ ಕಟ್ಟಿರ್ತೀರ. ಮ್ಯಾನೇಜ್ಮೆಂಟ್ ಕೋಟಾ ಅಂದರೆ ಗೌರ್ಮೆಂಟ್ ಫೀಸು ಪ್ಲಸ್ ಕಾಲೇಜ್ ಫೀಸ್ನ ಕಟ್ಟಿರ್ತೀರ, ಅದು ಮ್ಯಾನೇಜ್ಮೆಂಟ್ ಕೋಟಾ ಆಗಿರುತ್ತೆ. ಸೂಪರ್ ನ್ಯೂಮರರಿ ಕೋಟಾ ಅಂತಲೂ ಇರುತ್ತೆ, ಅದಾಗಿದ್ದರೆ ಅದನ್ನು ಸೆಲೆಕ್ಟ್ ಮಾಡಿ. Then ನಮ್ಮದು ಒಂದು ಸ್ವಲ್ಪ ಗೌರ್ಮೆಂಟ್ ಕಾಲೇಜ್ ಆಗಿರೋದ್ರಿಂದ ಗೌರ್ಮೆಂಟ್ ಕಾಲೇಜ್ ಕೋಟಾನ ಸೆಲೆಕ್ಟ್ ಮಾಡ್ತಾಯಿದ್ದೀನಿ. ನೆಕ್ಸ್ಟ್ ಬಂದ್ಬಿಟ್ಟು ಡೇ ಸ್ಕಾಲರ್, ಹಾಸ್ಟೆಲ್ ನಿವಾಸಿ. ಅಂದರೆ ಡೇ ಸ್ಕಾಲರ್ ಅಂದರೆ ಡೈಲಿ ಓಡಾಡ್ತಾ ಇರೋನು, ಹಾಸ್ಟೆಲರ್ ಅಂದರೆ ಪ್ರೆಸೆಂಟ್ಲಿ ಹಾಸ್ಟೆಲಲ್ಲಿ ಇರ್ತೀಯಾ ಅನ್ನೋದು. ರೆಸಿಡೆನ್ಷಿಯಲ್ ಕಾಲೇಜ್ ಅಂದರೆ ದೊಡ್ಡ ಕಾಲೇಜುಗಳಲ್ಲಿ ಓದ್ತಾ ಇದೀಯಾ ಅಂತ. ನಾನು ಡೈಲಿ ಓಡಾಡ್ತಾ ಇದ್ದೀನಿ ಸ್ವಲ್ಪ 30 ಕಿಲೋಮೀಟರಿಂದ, ಸೊ that I day ಸ್ಕಾಲರ್ನ select ಮಾಡ್ತಾಯಿದ್ದೀನಿ, ಮನೆಯಿಂದ ಓಡಾಡ್ತಾ ಇದ್ದೀನಿ ಅಂತ ಅರ್ಥ ಅದು. ಮೋಡ್ ಆಫ್ ಎಜುಕೇಷನ್ ರೆಗ್ಯುಲರ್ ಮಾಡ್ತಾಯಿದ್ದೀನ, ಕರೆಸ್ಪಾಂಡೆನ್ಸ್ ಮಾಡ್ತಾಯಿದ್ದೀನಿ ಅಂದರೆ ರೆಗ್ಯುಲರ್ ಅಂದರೆ ಡೈಲಿ ಬೆಳಗಿನ ಸಂಜೆ ಗಂಟ ಕಾಲೇಜಿಗೆ ಹೋಗಿ ಬರೋದು, ಕರೆಸ್ಪಾಂಡಿಂಗ್ಸ್ ಅಂದರೆ ಎಕ್ಸಾಮ್ ಮಾತ್ರ ಅಟೆಂಡ್ ಮಾಡೋದು. ನಾನು ರೆಗ್ಯುಲರ್ ಆಗಿರೋದ್ರಿಂದ ರೆಗ್ಯುಲರ್ ಅಪ್ಲೈ ಮಾಡ್ತಾಯಿದ್ದೀನಿ, ಓಕೆನಾ. ಪ್ರೀವಿಯಸ್ ಕೋರ್ಸ್ ಟೈಪ್ ಅಂದರೆ ನಾನು ಸೆಕೆಂಡ್ ಇಯರಿಗೆ ಜಂಪ್ ಆಗಿದ್ದೀನಿ. ಪ್ರೀವಿಯಸ್ ಇಯರ್ದು ಸೆಮಿಸ್ಟರ್ ವೈಸು 2 ಸೆಮ್ ಎಕ್ಸಾಮ್ ಬರೆದಿದ್ದೀನಿ. ನಿಮ್ಮ ನಾನ್ ಸೆಮಿಸ್ಟರ್ ಆಗಿದ್ರೆ ನಾನ್ ಸೆಮಿಸ್ಟರ್ ಅಂತ ಹಾಕಿ. ನಾನು ಸೆಮಿಸ್ಟರ್ ಹಾಕಿರೋದ್ರಿಂದ ಮತ್ತೆ 2 ಬಾಕ್ಸ್ ಎಕ್ಸ್ಟ್ರಾ ಬಂದು ನೀವು ಚೆಕ್ ಮಾಡ್ಬೋದು ನೋಡಿ. ಇಲ್ಲಿ ನಾನು ಫಸ್ಟ್ ಸೆಮ್ನ ಹಾಕ್ತೀನಿ ಮತ್ತು ಸೆಕೆಂಡ್ ಸೆಮ್ನ ಹಾಕ್ತೀನಿ. ಈಗ ನಾನು ಬಂದು ಸೆಕೆಂಡ್ ಇಯರು ಥರ್ಡ್ ಸೆಮ್ ಆಗುತ್ತೆ, ಓಕೆನಾ. ಮ್ಯಾಕ್ಸಿಮಮ್ CGPA ನಂದು 10 ಇರುತ್ತೆ, ಅದಕ್ಕೆ ಎಷ್ಟು ಬಂದಿದೆ ಅಂತ ಕೇಳಿದರೆ ನಂದು 8 ಬಂದಿದೆ.
ಅದನ್ನು ಹಾಕ್ತಾಯಿದ್ದೀನಿ. Then second ಇಯರ್ದು ಅಲ್ಲ, ಸೆಕೆಂಡ್ ಸೆಮ್ಮು, ಸೆಕೆಂಡ್ ಇಯರ್ ಅಲ್ಲ, ಓಕೆನಾ? ಅದು 8 ಇದೆ. Click here to calculate ಅಂತ ಇದೆಯಲ್ಲ, ಅದನ್ನು ಕ್ಲಿಕ್ ಮಾಡಿ, ಆಟೋಮೆಟಿಕಲಿ ತಾಳುತ್ತೆ. ಡಿಸ್ಟೆನ್ಸ್ ಫ್ರಮ್ ನೇಟಿವ್ ಪ್ಲೇಸ್ ಅಂದರೆ ನಿಮ್ಮ ಕಾಲೇಜಿಂದ ನಿಮ್ಮ ಮನೆಗೆ ಎಷ್ಟು ಡಿಸ್ಟೆನ್ಸು ಅಂತ. ಇಲ್ಲೊಂದು ಸ್ವಲ್ಪ ಜಾಸ್ತಿನೇ ಹಾಕಿ, ಯಾಕೆಂದರೆ ಜಾಸ್ತಿ ಇದ್ದಷ್ಟು ನಿಮ್ಗೆ ಪ್ರಿಯಾರಿಟಿ ಜಾಸ್ತಿ ಸಿಗುತ್ತೆ. 60 ಕಿಲೋಮೀಟರ್ ಅಂತ ಕೊಡ್ತಾಯಿದ್ದೀನಿ. Select caste category, sorry friend, ಇದು ಕ್ಯಾಶ್ನ ಸೆಲೆಕ್ಟ್ ಮಾಡಬೇಕು. ನನಗೆ ಒಂದು ಸ್ವಲ್ಪ ಅಕ್ಷರಗಳು ಮರ್ಜಾದಂಗೆ ಕಾಣ್ತು, ಅದಕ್ಕೆ ಸ್ಟೇಟ್ ಅಂತ ಹೇಳ್ಬಿಟ್ಟೆ. ನಿಮ್ಮದು ಯಾವ ಕ್ಯಾಸ್ಟು ಅಂತ ಸೆಲೆಕ್ಟ್ ಮಾಡಿ. ನಮ್ಮದು ಬಂದ್ಬಿಟ್ಟು 3B caste ಆಗಿರೋಂಥ 3B ಅಂತ ಸೆಲೆಕ್ಟ್ ಮಾಡ್ತಾಯಿದ್ದೀನಿ. ಇಲ್ಲಿ ಕ್ಯಾಸ್ಟ್ ನೇಮ್ನ ಸೆಲೆಕ್ಟ್ ಮಾಡಬೇಕಾಗತ್ತೆ, ಓಕೆನಾ? ಕ್ಯಾಸ್ಟ್ ನೇಮನ್ನ ಸೆಲೆಕ್ಟ್ ಮಾಡಾದಮೇಲೆ ಕ್ಯಾಸ್ಟ್ ಸರ್ಟಿಫಿಕೇಟ್ ನಂಬರು ಪಕ್ಕಾ ಇರಬೇಕು, ಅದು ಪ್ರೆಸೆಂಟ್ಲಿ ರನ್ನಿಂಗಲ್ಲಿರಬೇಕು, ಇಲ್ಲಾಂದರೆ ನೀವು ಮುಂದೆ ಹೋಗೋಕ್ಕೆ ಆಗಲ್ಲ ಅಪ್ಲಿಕೇಶನಲ್ಲಿ, ಓಕೆನಾ? ನಾನು ಎಂಟ್ರಿ ಮಾಡ್ತಾಯಿದ್ದೀನಿ. ಎಂಟ್ರಿ ಮಾಡಿದೆ. ಇಲ್ಲಿ ನೋಡಿ ವ್ಯೂ ಡೀಟೇಲ್ಸ್ ಅಂತ ಇದೆಯಲ್ಲ, ಇದ್ರ ಮೇಲೆ ಕ್ಲಿಕ್ ಮಾಡಬೇಕಾಗತ್ತೆ. ಅಲ್ಲಿ ನಿಮ್ಮ ಡೀಟೇಲ್ಸು ಫೆಚ್ಚಾಗಿ ತೋರಿಸುತ್ತೆ, ನೀವು ಯಾವ RD number ಹಾಕಿದ್ದೀರಾ ಅದ್ರದ್ದು. ಇಲ್ಲಿ ವ್ಯೂ ಡೀಟೇಲ್ಸ್ ಅಂತ ಕೂಡ ಕೊಟ್ಟು ಸ್ವಲ್ಪ ಲೋಡ್ ಆಗಲ್ಲ ಒಂದೊಂದ್ಸಲಿ, ಲೋಡ್ ಆಯಿತು ನೋಡಿ. ಇಲ್ಲಿ ನೋಡಿ, ನನ್ನ ಡೀಟೇಲ್ಸ್ ಎಲ್ಲ ತೋರಿಸ್ತಾ ಇದೆ, ನಿಮಗೆ ತೋರಿಸ್ತಾ ಇದ್ದೀನಿ. ಅಂದರೆ ನನ್ನ ಹೆಸರು, ನನ್ನ ಕ್ಯಾಸ್ಟ್ ಯಾವುದು, ನನ್ನ ಇನ್ಕಮ್ ಯಾವುದು, ನನ್ನ RD number ಕರೆಕ್ಟಾಗಿದೆಯೋ, ನನ್ನ ಫುಲ್ ಡೀಟೇಲು ಇಲ್ಲಿ ಕರೆಕ್ಟಾಗಿ ತೋರಿಸ್ತಾ ಇದೆ. ನೀವು ಬೇಕಾದ್ರೆ ಒಂದ್ಸಲ ಕ್ರಾಸ್ ಚೆಕ್ ಮಾಡ್ಬೋದು. ಪ್ರವರ್ಗ 3B, ನನ್ನ ಡೇಟ್ ಆಫ್ ಬರ್ತು, ನಮ್ಮ ತಂದೆ ತಾಯಿ ಹೆಸರು ಎಲ್ಲ ಕರೆಕ್ಟಾಗಿ ತೋರಿಸ್ತಾ ಇದೆ, ನನ್ನ ಆನ್ಯುವಲ್ ಇನ್ಕಮ್. Then continue ಅಂತ ಕೊಡಬೇಕಾಗತ್ತೆ. Please enter admission date. Admission ಡೇಟ್ನ ನಾನು ಫಿಲ್ ಮಾಡಿಲ್ಲ, ಇಲ್ಲಿದೆ ನೋಡಿ ಅಡ್ಮಿಷನ್ ಡೇಟು, ಇಲ್ಲಿ ಫಿಲ್ ಮಾಡ್ತೀನಿ. Then continue ಅಂತ ಕೊಡಿ. Marks, please select marks secured in. ಏನೋ ಎರರ್ ಬರ್ತಾಯಿದೆ, ಏನೋ ಒಂದು ಫಿಲ್ ಮಾಡಿರಲ್ಲ, ಚೆಕ್ ಮಾಡ್ತಾಯಿದ್ದೀನಿ ಒಂದು ಸೆಕೆಂಡ್. ಇಲ್ಲಿ ನೋಡಿ, ಇಲ್ಲಿ previous course type marks secured in CGPA ಆಗಿರ್ಬೋದು ಅಥವಾ ಮಾರ್ಕ್ಸ್ ಆಗಿರ್ಬೋದು. ನಾನು ಬಂದು CGPA ಅದನ್ನು ಸೆಲೆಕ್ಟ್ ಮಾಡಿರಲಿಲ್ಲ, ಅದಕ್ಕೆ ಅದು ಎರರ್ ಬರ್ತಾಯಿತ್ತು ನೋಡಿ. ಈಗ ನಾನು ಕಂಟಿನ್ಯೂ ಅಂತ ಕೊಟ್ಟೆ, ಅದು ಫುಲ್ ಲೋಡ್ ಆಯಿತು. ಫೈನಲ್ ಆಗಿ ನಾನು ಅಪ್ಲಿಕೇಶನ್ನ ಫಿಲ್ ಮಾಡಿದ್ದೀನಿ. ನೀವು ಬೇಕಾದ್ರೆ ಡೀಟೇಲ್ನ ನೋಡ್ಬೋದು. ನಾನು ಏನೆಲ್ಲ ತುಂಬಿದ್ದೀನಿ ಆ ಡೀಟೇಲ್ನ ಇಲ್ಲಿ ತೋರಿಸ್ತಾ ಇದೆ. ಇದು ಸಹ ನಿಮಗೆ ಕಾಣಿಸ್ತಾ ಇಲ್ಲ, ಯಾಕೆಂದರೆ ನಾನು ಹೈಡ್ ಮಾಡಿದ್ದೀನಿ ಪರ್ಸ್ನಲ್ ಡೀಟೇಲ್ ಆಗಿರೋದ್ರಿಂದ. ನೀವು ಇಲ್ಲಿ ಎಂಟರ್ ಮಾಡಿರೋ ಪ್ರತಿಯೊಂದು ಡೀಟೇಲು ಕರೆಕ್ಟಾಗಿದೆಯಾ ಅಂತ ಒಂದ್ಸಲಿ ಪ್ರಿವ್ಯೂ ನೋಡಿ. then ಇಲ್ಲಿ ಒಂದು ಚೆಕ್ ಬಾಕ್ಸ್ ಕಾಣ್ತಾ ಇದ್ದೀನಿ, ಅದನ್ನು ಸೆಲೆಕ್ಟ್ ಮಾಡಿ ಸಬ್ಮಿಟ್ ಅಂತ ಕ್ಲಿಕ್ ಮಾಡಿ, ಓಕೆನಾ?
ಸಬ್ಮಿಟ್ ಅಂತ ಕ್ಲಿಕ್ ಮಾಡಿದಾಗ ನಿಮಗೆ ಇನ್ನೊಂದು ಪೇಜ್ ಈ ಥರ ಓಪನ್ ಆಗುತ್ತೆ. ಪರ್ಮನೆಂಟ್ ಅಡ್ರೆಸ್ನ ನೀವು ಎಂಟ್ರಿ ಮಾಡಬೇಕಾಗತ್ತೆ. ನಂದು ಪರ್ಮನೆಂಟ್ ಅಡ್ರೆಸ್ ಬಂದ್ಬಿಟ್ಟು ಹಾಸನ ಡಿಸ್ಟಿಕ್ಗೆ, ತಾಲೂಕು ಬಂದ್ಬಿಟ್ಟು ಚನ್ನರಾಯಪಟ್ಟಣ ತಾಲೂಕು, ಹಳ್ಳಿ ಬಂದ್ಬಿಟ್ಟು ನುಗ್ಗೇಹಳ್ಳಿ, ಓಕೆನಾ. Then ಮನೆ ನಂಬರ್ ಬಂದ್ಬಿಟ್ಟು ಒಂದೊಂದು ಮನೆಗಳಿಗೆ ಮನೆ ನಂಬರ್ ಇರುತ್ತೆ ಹಳ್ಳಿ ಕಡೆ, ಒಂದೊಂದು ನಂಬರ್ ರೂಮ್ ಇರಲ್ಲ, ಅದಕ್ಕೋಸ್ಕರ ನಾನು ನಲ್ ಕೊಡ್ತಾಯಿದ್ದೀನಿ. ನಮ್ಮದು ಸ್ಟ್ರೀಟ್ ಬಂದ್ಬಿಟ್ಟು HR road, okay. Pin code ಬಂದುಬಿಟ್ಟು ಎಂಟ್ರಿ ಮಾಡಬೇಕಾಗತ್ತೆ. ಪಿನ್ ಕೋಡ್ ಎಂಟ್ರಿ ಆಯಿತು. ಇಲ್ಲಿ ನೋಡಿ, ಇಲ್ಲಿ permanent address same as your current address ಅಂತ ಹೇಳ್ತಾ ಇದೆ. ಸೇಮ್ ಇದೆ ನಂದು ಎರಡು, ಎಸ್ ಅಂತ ಕೊಡ್ತೀನಿ. ಆಟೋಮೆಟಿಕಲಿ ಈ ಕಾಲಮ್ಗಳು ಆಟೋಮೆಟಿಕಲಿ ಫಿಲ್ ಆಗ್ತವೆ, ಓಕೆನಾ. ಐಡೆಂಟಿಫಿಕೇಷನ್ ಡಾಕ್ಯುಮೆಂಟ್, ನೀವು ಯಾವ ಡಾಕ್ಯುಮೆಂಟೇಷನ್ ಇದಕ್ಕೆ ಬೇಕಾಗಿರೋದು ಆಧಾರ ಕಾರ್ಡ್ ಬೇಕು, ರೇಷನ್ ಕಾರ್ಡ್ ಬೇಕು, ಓಕೆ. ಆಧಾರ ಕಾರ್ಡ್ ನಂಬರ್ನ ಕರೆಕ್ಟಾಗಿ ಎಂಟ್ರಿ ಮಾಡಿ, ಇಲ್ಲ ಅಂದರೆ ಮುಂದೆ ಹೋಗಲ್ಲ. ಸೊ ಆಧಾರ ಕಾರ್ಡ್ ನಂಬರ್ನ ಎಂಟ್ರಿ ಮಾಡಿ, ಓಕೆನಾ. ಓಕೆ, ನಾನು ಆಧಾರ ಕಾರ್ಡ್ ನಂಬರ್ನ ಎಂಟ್ರಿ ಮಾಡಿದೆ. ಇಲ್ಲಿ ನಿಮ್ಮ BPL card ಸ್ಟೇಟಸ್ನ ಸೆಲೆಕ್ಟ್ ಮಾಡಿ. BPL card ಯಾವುದು ಅನ್ನೋದನ್ನ ನಾನು ಅಂದರೆ APL ಆಗಿದ್ದರೆ APL ಹಾಕಿ, BPL ಆಗಿದ್ದರೆ BPL ಹಾಕಿ. ಇಲ್ಲಿ ರೇಷನ್ ಕಾರ್ಡ್ ನಂಬರ್ ಕರೆಕ್ಟಾಗಿ ಎಂಟ್ರಿ ಮಾಡಿ, ಓಕೆನಾ. ಇದಾದಮೇಲೆ ನಿಮ್ಮ ರೇಷನ್ ಕಾರ್ಡ್ ಪಡಿತರ ಚೀಟಿ ಸಂಖ್ಯೆನ ಎಂಟ್ರಿ ಮಾಡಿ, ಓಕೆನಾ. ಓಕೆ, ಇಷ್ಟು ಎಂಟ್ರಿ ಆಯಿತು. ಈ enter the state scholarship ID ಅಂದರೆ ನೀವು SSP ಪೋರ್ಟಲಲ್ಲಿ ಅಪ್ಲೈ ಮಾಡಿದರೆ ಅಲ್ಲಿ ಸ್ಕಾಲರ್ಶಿಪ್ ಪೋರ್ಟಲ್ IDನ ಕರೆಕ್ಟಾಗಿ ಎಂಟ್ರಿ ಮಾಡಿ. ಇನ್ ಕೇಸ್ ನಿಮ್ಗೆ ಹಾಸ್ಟ್ಲು ಸಿಗಲಿಲ್ಲ ಅಂದರೆ ಸ್ಕಾಲರ್ಶಿಪ್ ಅಂತೂ ಸಿಗುತ್ತೆ, ಅದಕ್ಕೋಸ್ಕರ ಕರೆಕ್ಟಾಗಿ ಎಂಟ್ರಿ ಮಾಡಬೇಕಾಗತ್ತೆ. ಇದು ಎಲ್ಲಿ ಸಿಗುತ್ತೆ ಅಂದರೆ SSP ಪೋರ್ಟಲಲ್ಲಿ ಹೋದ್ಸಲಿ ನೀವು ಸ್ಕಾಲರ್ಶಿಪ್ ಅಪ್ಲೈ ಮಾಡಿದರೆ ಅಲ್ಲಿ SSP ID ಅಂತ ಸಿಗುತ್ತೆ, ಅದನ್ನೇ ಎಂಟ್ರಿ ಮಾಡಬೇಕು ಇಲ್ಲಿ, ಓಕೆನಾ. Whether the recipient of any other scholarship stipend ನಿಮಗೆ ಬಂದಿದೆಯಾ, ಬೇರೆ ಅವರು ಬಂದಿಲ್ಲ ನನಗೆ, ಅದು ಆಲ್ಮೋಸ್ಟ್ ಎಲ್ಲರಿಗೂ SSP ಅಂತೂ ಬರುತ್ತೆ. ಆದರೆ ರಾದರ್ then that ಇನ್ಯಾವು ಬರೋಲ್ಲ. ನಿಮ್ಮ ಜಿಮೇಲ್ IDನ ಎಂಟ್ರಿ ಮಾಡಿ. ಇದು ಬಂದ್ಬಿಟ್ಟು ನಮ್ಮ ಅಫಿಷಿಯಲ್ ಜಿಮೇಲ್ ID. ನೀವು ಏನೇ ಕ್ವೇರೀಸ್ ಇದೆ ಇದಕ್ಕೆ ಕ್ವೇರಿಗಳನ್ನ ಹಾಕ್ಬೋದು, ರಿಪ್ಲೈ ಪ್ರೊವೈಡ್ ಮಾಡ್ತೀವಿ. Are you a PH student, ಅಂಗವಿಕಲರ ಅಂತ ಕೇಳ್ತಾ ಇದೆ, ಇಲ್ಲ ಅಂತ ಹಾಕ್ತೀನಿ. Then mobile number entry ಮಾಡಬೇಕಾಗತ್ತೆ. ಈ mobile number is very very important, ಓಕೆನಾ. ಎಂಟ್ರಿ ಮಾಡಿದೆ.
Then ಯಾರ್ದು ಅಂತ ಕೇಳುತ್ತೆ, ಸೆಲ್ಫ್ ಅಂತ ಕೊಡ್ತೀನಿ. Then check ಬಾಕ್ಸನ್ನು ಸೆಲೆಕ್ಟ್ ಮಾಡಿ ಪ್ರಿವ್ಯೂ ಅಂತ ಹಾಕ್ತೀನಿ. ಈ ಪ್ರಿವ್ಯೂವಲ್ಲಿ ನೀವು ಕೊಟ್ಟಿರೋ ಡೀಟೇಲ್ ಎಲ್ಲ ಕರೆಕ್ಟಾಗಿದ್ದರೆ ಮಾತ್ರ ನೆಕ್ಸ್ಟ್ ಪೇಜಿಗೆ ಹೋಗುತ್ತೆ, ಓಕೆನಾ? ಪ್ರೆಸೆಂಟ್ಲಿ ನಾನು ಆಧಾರ ಕಾರ್ಡ್ ನಂಬರ ಇಲ್ಲಿ ತಪ್ಪು ಕೊಟ್ಟಿದ್ದೀನಿ, ನಿಮಗೆ ತೋರಿಸ್ಬೇಕಾಗಿರೋದ್ರಿಂದ ಇಲ್ಲಿ ತಪ್ಪು ಕೊಟ್ಟಿದ್ದೀನಿ. ಇಲ್ಲಿ ಪ್ರಿವ್ಯೂ ಅಂತ ಕೊಟ್ಟಾಗ ನಿಮಗೆ ನೆಕ್ಸ್ಟ್ ಪೇಜ್ ಒಂದು ಓಪನ್ ಆಗುತ್ತೆ. ನೆಕ್ಸ್ಟ್ ಪೇಜ್ ಯಾವ ಥರ ಇರುತ್ತೆ ಅಂತಲೂ ಹೇಳ್ಬಿಡ್ತೀನಿ ನಿಮಗೆ. ನೆಕ್ಸ್ಟ್ ಪೇಜ್ ಬಂದುಬಿಟ್ಟು ನೀವು ಡಾಕ್ಯುಮೆಂಟ್ನ ಅಪ್ಲೋಡ್ ಮಾಡಬೇಕಾಗತ್ತೆ. ಅಲ್ಲಿ ನಿಮ್ಮ ಆಧಾರ ಕಾರ್ಡು ಮತ್ತು ರೇಷನ್ ಕಾರ್ಡ್ ಡೀಟೇಲ್ಸು ಮತ್ತು ಕ್ಯಾಸ್ಟ್ ಸರ್ಟಿಫಿಕೇಟ್ನ ಅಪ್ಲೋಡ್ ಮಾಡಬೇಕಾಗತ್ತೆ. In the form of PDF ನೀವು ಅಪ್ಲೋಡ್ ಮಾಡಬೇಕಾಗತ್ತೆ. ಅದನ್ನು ನಿಮ್ಮ ಹತ್ರ PDF ಇಲ್ಲ ಅಂದರೆ ನಿಮ್ಮ ಡಾಕ್ಯುಮೆಂಟ್ನ ಫೋಟೋ ತೊಗೊಳ್ಳಿ, then PDFಗೆ ಕನ್ವರ್ಟ್ ಮಾಡಿ, ಇಮೇಜ್ ಟು PDFನ ಕನ್ವರ್ಟ್ ಮಾಡಿ, then upload ಮಾಡಿ. ಇಷ್ಟೆಲ್ಲ ಅಪ್ಲೋಡ್ ಆದಮೇಲೆ ನೀವು ಫೈನಲಾಗಿ ಸಬ್ಮಿಟ್ ಅಂತ ಕೊಡಿ. Then ಅಪ್ಲಿಕೇಶನ್ನ ಪ್ರಿಂಟೌಟ್ ತೊಗೊಳ್ಳಿ. ಇಷ್ಟು BCM hostel application ಯಾವ ರೀತಿ ಹಾಕೋದು ಅಂತ ಹೇಳ್ಕೊಟ್ಟಿರ್ತೀನಿ. ಅಂದರೆ ನೆಕ್ಸ್ಟ್ ಸ್ಟೆಪ್ನು ಹೇಳ್ಕೊಡ್ತಾ ಇದ್ದೆ. ಇಲ್ಲಿ ಆಧಾರ ಕಾರ್ಡ್ ನಂಬರು ನಾನು ತಪ್ಪು ಎಂಟ್ರಿ ಮಾಡಿದ್ದೀನಿ, ಅದಕ್ಕೋಸ್ಕರ ನೆಕ್ಸ್ಟ್ ಸ್ಟೆಪ್ಪಿಗೆ ಹೋಗ್ತಾ ಇಲ್ಲ. ಸೊ ನಿಮಗೆ ವಿಡಿಯೋ ಅರ್ಥ ಆಗಿದೆ ಅನ್ಕೋತೀನಿ. ಇನ್ ಕೇಸ್ ಯಾವುದೇ ಡೌಟ್ ಇದ್ದರೆ ನನ್ನನ್ನು ಕೇಳಿ, ನಾನು ಹೇಳ್ಕೊಡ್ತೀನಿ. ಅದಕ್ಕಿಂತ ಮುಂಚೆ ವಿಡಿಯೋಗಳನ್ನ ಪ್ರೊವೈಡ್ ಮಾಡ್ತಾಯಿರ್ತೀನಿ ಕನ್ನಡದಲ್ಲಿ. ನೀವು ಸಪೋರ್ಟ್ ಮಾಡಬೇಕು ಅಂತ ಇದ್ದರೆ ದಯವಿಟ್ಟು ನಿಮ್ಮ ಫ್ರೆಂಡ್ಸ್ ಗ್ರೂಪ್ಗಳಿಗೆ ಶೇರ್ ಮಾಡಿ ಮತ್ತು ಲೈಕ್ ಬಟನ್ನ ಕ್ಲಿಕ್ ಮಾಡಿ. ಲೈಕ್ ಬಟನ್ನ ಯಾರು ಕ್ಲಿಕ್ ಮಾಡೋದೇ ಇಲ್ಲ, ವಿಡಿಯೋ ನೋಡ್ತೀರಾ ಹಂಗೆ ಹೋಗ್ತೀರಾ, ಸ್ವಲ್ಪ ಬೇಜಾರಾಗುತ್ತೆ ನಮಗೆ. ಸೊ ಲೈಕ್ ಬಟನ್ನ ಕ್ಲಿಕ್ ಮಾಡಿ ಮತ್ತು ನಿಮ್ಮ ಸೋಷಿಯಲ್ ಮೀಡಿಯಾಗಳಲ್ಲಿ ಈ ವಿಡಿಯೋನ ವೈರಲ್ ಮಾಡಿ ಅಂತ ಹೇಳ್ತಾ ವಿಡಿಯೋನ ಎಂಡ್ ಮಾಡ್ತಾಯಿದ್ದೀನಿ.